ಆ ಸಾರಿಗೆ ಸಂಸ್ಥೆಯ ಬಸ್ಗಳು ಸದಾಕಾಲ ಜನರಿಂದ ತುಂಬಿ ತುಳುಕ್ತಾ ಇರ್ತವೆ, ಜನರಿಗೆ ಭರ್ಜರಿಯಾಗಿ ಸೇವೆ ನೀಡ್ತಿವೆ. ಹಾಗಂತ ಸಂಸ್ಥೆಗೇನಾದ್ರೂ ಲಾಭ ಬರ್ತಿದೆಯಾ ಅಂದ್ರೆ ಖಂಡಿತ ಇಲ್ಲ. ವರ್ಷದಿಂದ ವರ್ಷಕ್ಕೆ ಬರೀ ಲಾಸ್.
NWKRTCಗೆ ಮತ್ತೆ ಬಿಗ್ ಲಾಸ್. 2015, 2016ರ ಸಾಲಿನಲ್ಲಿ ಸಂಸ್ಥೆಗೆ 100 ಕೋಟಿ ನಷ್ಟ. ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆ ಉತ್ತರ ಕರ್ನಾಟಕದ ಜನರ ಸಂಚಾರಿ ಜೀವನಾಡಿ. ಹುಬ್ಬಳ್ಳಿಯಲ್ಲಿ ಕೇಂದ್ರ ಕಚೇರಿ ಹೊಂದಿರೋ NWKRTC ನಶೀಬೆ ಸರಿಯಿಲ್ಲ. ಸರ್ಕಾರ ಎಷ್ಟೇ ಪ್ರಯತ್ನ ಪಟ್ಟರೂ ಸಂಸ್ಥೆಯನ್ನ ನಷ್ಟದಿಂದ ಮೇಲೆತ್ತಲಾಗುತ್ತಿಲ್ಲ. ಗುಜರಿ ಬಸ್ಗಳು ಹಾಗೂ ಭ್ರಷ್ಟ ಅಧಿಕಾರಿಗಳಿಂದ ವರ್ಷದಿಂದ ವರ್ಷಕ್ಕೆ ಸಂಸ್ಥೆಗೆ ನಷ್ಟದ ಪ್ರಮಾಣ ಜಾಸ್ತಿ ಆಗ್ತಿದೆ ಹೊರತು ಲಾಭ ಅನ್ನೋ ಮಾತೇ ಇಲ್ಲ. 1998ರಲ್ಲಿ ಸಂಸ್ಥೆ ಸ್ಥಾಪನೆಯಾಗಿದ್ದು ಆರಂಭದ 6 ವರ್ಷಗಳಲ್ಲಿ ಲಾಭಾಂಶದಲ್ಲಿತ್ತು. ಬಳಿಕ ವಕ್ಕರಿಸಿಕೊಂಡ ಭ್ರಷ್ಟ ಅಧಿಕಾರಿಗಳಿಂದ ಸಂಸ್ಥೆ ಪಾತಾಳ ತಲುಪ್ತಿದೆ. 2015, 2016ರ ಸಾಲಿನಲ್ಲಿ ದಾಖಲೆಯ 100 ಕೋಟಿಯಷ್ಟು ನಷ್ಟ ಅನುಭವಿಸಿದ್ದು, ಕೋಟ್ಯಾಂತರ ರೂಪಾಯಿ ಸಾಲದಲ್ಲಿರುವ ಸಂಸ್ಥೆಯನ್ನ ಕಾಪಾಡೋದು ಸರ್ಕಾರಕ್ಕೆ ಚಿಂತೆಯಾಗಿದೆ.
ಈ ವರ್ಷದಲ್ಲಿ 16-17 ವರ್ಷದಲ್ಲಿ ಇದುವರೆಗೆ ನಮಗೆ ಲಾಸ್ 100 ಕೋಟಿಯಷ್ಟು ನಮಗೆ ಲಾಸ್ ಬಂದಿದೆ. ಇದನ್ನು ಮ್ಯಾಚ್ ಮಾಡೋದು ಹೇಗೆ ಮ್ಯಾಚ್ ಮಾಡಬೇಕು, ನಂತರ ಏನು ಯಾವ ರೀತಿಯಲ್ಲಿ ನಮ್ಮ ರೆವೆನ್ಯೂನು ಹೆಚ್ಚಿಗೆ ಮಾಡಿಕೊಳ್ಬೇಕು, ಪ್ಯಾಸೆಂಜರ್ ಫ್ರೆಂಡ್ಲಿ ಸರ್ವಿಸ್ ಹೇಗೆ ಕೊಡಬೇಕು, ಈ ನಿಟ್ಟಿನಲ್ಲಿ ಇವತ್ತಿನ ಸಭೆಯನ್ನು ಕರೆದು ನಮ್ಮ DCಗಳಿಗೆ ಮತ್ತು HODಗಳಿಗೆ ನಾವು ತಿಳುವಳಿಕೆ ಮತ್ತು ಅವರ ಕಡೆಯಿಂದ ಈ ಸಜೆಷನ್ ತೊಗೊಂಡು ಈ ರೀತಿ ಯಾವ ರೀತಿಯಲ್ಲಿ ಹೆಚ್ಚಿನ ರೆವೆನ್ಯೂನು ತೊಗೋಬೋದು, ಈ ಗ್ಯಾಪನ್ನು ಹೇಗೆ ಮ್ಯಾಚ್ ಮಾಡಬೇಕು ಅಂತ ಇದರಲ್ಲಿ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ.
2006, 2007ರಲ್ಲಿ 12.5 ಕೋಟಿ ರೂಪಾಯಿ ಲಾಭ ಬಂದಿದ್ದು ಬಿಟ್ರೆ ಅಲ್ಲಿಂದ ಇಲ್ಲಿವರೆಗೂ ನಿರಂತರ 9 ವರ್ಷ ಸಂಸ್ಥೆ ನಷ್ಟ ಅನುಭವಿಸಿದೆ. ಅದರಲ್ಲೂ ಕಳೆದ 3 ವರ್ಷಗಳ ಅವಧಿಯಲ್ಲಿ 450 ಕೋಟಿ ರೂಪಾಯಿಗಿಂತ ಹೆಚ್ಚು ಲಾಸ್ನಲ್ಲಿದೆ. 2014, 2015ರ ಸಾಲಿನಲ್ಲಿ ಟಿಕೆಟ್ ವಿತರಣೆಯಿಂದ 1500 ಕೋಟಿ ಹಣ ಹರಿದು ಬಂದಿದೆ. ಆದರೂ ಸಂಸ್ಥೆಗೆ ನಷ್ಟವಾಗಿದೆ. ಮೋಟಾರು ತೆರಿಗೆ ಕಾಯ್ದೆಯಿಂದ ಸಂಸ್ಥೆಯನ್ನ ಮುಕ್ತಗೊಳಿಸಲಾಗಿದ್ದು, ಇದರಿಂದಾಗಿ ವರ್ಷಕ್ಕೆ 50 ಕೋಟಿ ರೂಪಾಯಿ ಉಳಿತಾಯವಾಗುತ್ತೆ. ಅಲ್ಲದೆ 8 ತಾಲೂಕು ಕೇಂದ್ರಗಳ ಬಸ್ ನಿಲ್ದಾಣದಲ್ಲಿರುವ ಮಳಿಗೆಯನ್ನ ಬಾಡಿಗೆ ಕೊಡಲಾಗಿದ್ದು, ಕೋಟ್ಯಾಂತರ ರೂಪಾಯಿ ಆದಾಯ ಬರ್ತಿದೆ. ಜೊತೆಗೆ ರಾಜ್ಯದ ವಿವಿಧೆಡೆಗೆ ಸಂಸ್ಥೆ ಬಸ್ಗಳು ಹೌಸ್ಫುಲ್ ಓಡಾಟ ನಡೆಸುತ್ತಿವೆ. ಹೀಗಾಗಿ ಸಂಸ್ಥೆಗೆ ಲಾಭಕಾರಿಯಾಗಿದ್ರೂ ಸಖತ್ ನಷ್ಟದಲ್ಲಿದೆ. ಇದೆಲ್ಲದರ ಪರಿಣಾಮ ನೌಕರರಿಗೆ ನೀಡಬೇಕಿದ್ದ 40 ಕೋಟಿ ರೂಪಾಯಿ ಭತ್ಯೆಯನ್ನ ಉಳಿಸಿಕೊಳ್ಳಲಾಗಿದೆ. ಹೀಗಿದ್ರೂ ಮುಂದಿನ ದಿನಗಳಲ್ಲಿ ಲಾಭವನ್ನ ಹೆಚ್ಚಿಸುವುದರ ಜೊತೆಗೆ ಸಮಸ್ಯೆಗಳ ಪರಿಹಾರಕ್ಕೆ ಮುಂದಾಗ್ತೀವಿ ಅಂತಾರೆ ಸಂಸ್ಥೆ ಅಧ್ಯಕ್ಷರು.
ರೆವೆನ್ಯೂ ಲಾಸ್ ಅದಕ್ಕೆ ಸಾಕಷ್ಟು ಕಾರಣಗಳದಾವೆ. ಒಂದು ಐದಾರು ಸಲ ಕೇಂದ್ರ ಸರ್ಕಾರದವರು ಡೀಸೆಲ್ ದರ ಹೆಚ್ಚಿಗೆ ಮಾಡಿದರು. ಆಮೇಲೆ ನಮ್ಮ ಬಸ್ ಪಾಸಸ್ ಬಗ್ಗೆ ಕೊಡೋದ್ರ ಬಗ್ಗೆ ಇರ್ಬೋದು, ಅಥವಾ ನೋಟ್ ಅಮಾನ್ಯ ಆದಮೇಲೆ ಇರ್ಬೋದು, ಸಾಕಷ್ಟು ಇವೆಲ್ಲ ಕಾರಣಗಳಿಂದ ಸಂಸ್ಥೆಗೆ ನಷ್ಟ ಆಗಿದೆ. ಆಮೇಲೆ ಎರಡು ಸಲ ದೊಡ್ಡ ಪ್ರಮಾಣದ ಪ್ರತಿಭಟನೆ ಆದವು. ಇವೆಲ್ಲ ಕಾರಣಗಳಿಂದ ಸಾಕಷ್ಟು ಸಂಸ್ಥೆಗೆ ಹೊಡೆತ ಬಿದ್ದಿದೆ. ಆ ರೆವೆನ್ಯೂವನ್ನು ಹೆಚ್ಚಿನ ಮಾಡುವ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತನಾಗೋಣ ಅಂಥೇಳಿ ನಾವು ಇವತ್ತು ಆ ಸಭೆಯನ್ನು ಮಾಡಿದೆವು.
ಇನ್ನು ಕಳಸ ಬಂಡೂರಿ ಹೋರಾಟದಲ್ಲಿ ಸಂಸ್ಥೆ 9 ಕೋಟಿ ನಷ್ಟ ಅನುಭವಿಸಿದೆ. ಕೆಎಸ್ಆರ್ಟಿಸಿ ನೌಕರರಿಗೆ ವೇತನ ಹೆಚ್ಚಳ ಮಾಡಿದ್ರಿಂದ 7 ಕೋಟಿ ಕೋತ ಆಗಿದೆ. ನೋಟ್ ಬ್ಯಾನ್ನಿಂದಲೂ 7 ಕೋಟಿ ಲಾಸ್ ಆಗಿದ್ದು, ಡೀಸೆಲ್ ಹಾಗೂ ಇನ್ನಿತರ ಕಾರಣಗಳಿಂದ ಬರೋಬ್ಬರಿ 100 ಕೋಟಿ ಹಣ ನಷ್ಟವಾಗಿದೆ ಅನ್ನೋದು ಅಧಿಕಾರಿಗಳ ಸ್ಪಷ್ಟನೆ. ಆದ್ರೆ ಅದೇನೇ ಖರ್ಚಿದ್ರೂ ಇಷ್ಟೊಂದು ಅಪಾರ ಪ್ರಮಾಣದಲ್ಲಿ ಲಾಸ್ ತೋರಿಸ್ತಾ ಇರೋದನ್ನ ನೋಡಿದ್ರೆ ಅಧಿಕಾರಿಗಳು ರಾಮ ಹಾಗೂ ಕೃಷ್ಣನ ಲೆಕ್ಕ ತೋರಿಸ್ತಾ ಇದ್ದಾರೆ ಅನ್ಸುತ್ತೆ. ದತ್ತಾತ್ರೇಯ, TV9, Hubballi.